ಕೊಂಡ್ರೆ ನೀವು ನಾವು ಮಾತಾಡಕ್ಕೆ ನಾವು ಮಾತಾಡೋದು ಯಾಕೆ ಗೊತ್ತಲ್ವೇ ಹಕ್ಕಲ್ಲ ಬಕ್ಕಲ್ಲ ರಾತ್ರಿ ರಾತ್ರಿ ಬಪ್ಪ ನೆರಿಗೆ ಗೊತ್ತಿದೆ ಗೊತ್ತಾ ಅಲ್ಲಿ ಜಮೀನುಗಳನ್ನ ಒಡಿಯೋದು ಜಮೀನುಗಳನ್ನ ಒಡಿಯೋದು ರಾತ್ರಿ ರಾತ್ರಿ ವಾಪಸ್ ಪಡೋದು ಗೊತ್ತಿದೆ ನಮಗೂ ನೀವು ಸ್ವಲ್ಪ ಅಪ್ತ ಮಾಡ್ಕೋಬೇಕು ನೀವು ಒಬ್ರು ಜವಾಬ್ದಾರಸ್ಥರ ಇರೋರು ನೋ ಸರ್ ನಿಮ್ಮ ವಕಪ್ ಕೋಡ್ಗೆ ಯಾವ ಯಾವ ಕಾಲದಲ್ಲಿ ದಾನ ಬಂದಿದ್ದು ಅದನ್ನ ನಮಗೆ ವಾಪಸ್ ಕೊಡಿ ಅಂತ ಹೇಳ್ತೀರು ಆಗ್ತಿರಬಹುದು ನೀವು ತಿಳ್ಕೊಳ್ಬೇಕು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ ಕೊಡಿ ಇದ್ರೆ ಸಾಕ್ಷಿ ಅರೇ ಸ್ವಲ್ಪ ಕೂತ್ಕೊಳ್ರಿ ನೀವು ನಾನು ಮಾತಾಡಕ್ಕೆರೋ ನಾನು ಮಾತಾಡೋದು ನಿಮಗೆ ಯಾಕೆ ಪಾಠ ಕಲಿಸ್ತೀರೆ ಕೂತ್ಕೊಳ್ಳಿ ನೀವು ಏನ್ ನೋಡ್ರೋದು ಕೂತ್ಕೊಳ್ಳಲಿ ನೋಡಿ ನನ್ನ ನೀವು ಹಕ್ಕಲ್ಲ ಬಕ್ಕಲ್ಲ ರಾತ್ರಿ ರಾತ್ರಿ ಬಪ್ಪ ತಿರು ಗೊತ್ತಿದೆ ಕೂತ್ಕೊಳ್ಳಲಿ ಕೂತ್ಕೊಳ್ಳಲಿ ನೋಡಿ ಮಾತಾಡೋಕೆ ಬಿಡ್ರಿ ನನ್ನ ಅವಕಾಶ ಎಲ್ಲೂ ತಗೊಳ್ಳಕ್ಕೆ ಇಲ್ಲ ಸಮಯ ಕೊಟ್ಟ ಮಾತಾಡಿದೆ ನೀವು ಕೂತ್ಕೊಳ್ಳಿ ರಾತ್ರಿ ರಾತ್ರಿ ಹೇಳ್ರಿ ಅಲ್ಲಿ ನೀವು ಸಭಾ ನಾಯಕರಾಗಿ ಹೇಳ್ರಿ ನಿಮ್ಮ ಬುದ್ಧಿ ಹೇಳ್ರಿ ಬಗ್ಗಲ್ಲ ಬಗ್ಗಲ್ಲ ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಹೊಡೆಯೋದು ಜಮೀನುಗಳೆಲ್ಲ ಹೊಡೆಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋರು ಗೊತ್ತಿದೆ ನಮಗೂ ಜಮೀನುಗಳು ಲೂಟಿ ಮಾಡೋರು ಜಮೀನುಗಳು ಲೂಟಿ ಮಾಡೋರು ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು ಬೆಳಗ್ಗೆ ವಾಪಸ್

ನೋಟ್ ಮಾಡ್ಕೊಳ್ಳಿ ಕೌಂಟರ್ ಮಾಡಿ ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಮಾತನಾಡೋ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವೊಬ್ರು ಜವಾಬ್ದಾರಿ ನೀವು ನೀವು ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ ನೀವು ಮಂತ್ರಿ ನೀವು ಮಂತ್ರಿ ಇದ್ದೀರಿ ನೀವು ಅರ್ಥ ಮಾಡ್ಕೊಂಡು ಉತ್ತರ ಕೊಡೋ ಸ್ಥಾನದಲ್ಲಿರುವಂತವ್ರು ನೀವು ನೀವು ಉತ್ತರ ಉತ್ತರ ಓಕೆ ನೀವು ನಿಲ್ಲ ಸರಿಯಲ್ಲ ಇಲ್ಲಿ ಕೂತ್ಕೊಳ್ಳಿ ನೋಟ್ ಮಾಡಿ ನೋಟ್ ಮಾಡಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ ನೀವು ಉತ್ತರ ಕೊಡಿ ಆಮೇಲೆ ಹಿರಿಯರ ಸದನ ಚಿಂತಕರ ಚಾವಡಿ ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರದು ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ನಡೀಬೇಕಿಲ್ಲಿ ಚಿಂತಕರ ಚಾವಡಿ ಅಂತ ಯಾಕೆ ನಾವು ಯಾಕೆಲ್ರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್ರೆ ಅದಕ್ಕೋಸ್ಕರ ಗೌರವಗಳನ್ನ ಘನತೆಯನ್ನ ಎತ್ತಿ ಸಬಾಬದಿಗಳೇ ದಯವಿಟ್ಟು ಕರ್ತನೆ ಮಾಡಿ ನೀವೆಲ್ಲ ಗುದ್ಯಂತ್ರಿರಿ ಇಂಗೇ ಇದೆನಾ ಬಿಗ್ಸ್ ಗುದ್ಯದಾರ ರೆವೆನ್ಯೂ ಆಫೀಸರ್ಸ್ ಗುದ್ಯದಾರರ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತೀರಿ ನೀವು ಹೀಗೆ ಮಾಡೋದು ಸರಿ ಅಂತ ಹೇಳ್ತಾರಲ್ಲ ಸರಿಯಲ್ಲ ಇದು ಟೆಲ್ ಮೀ ಯೂ ಆರ್ ರೆವೆನ್ಯೂ ಆಫೀಸರ್ ಸರ್ ಟೆಲ್ ಮೀ ಯೂ ಆರ್ ರಿಟೈರ್ಡ್ ಆಫೀಸರ್ ನೋಡಿ ದಿಸ್ ಇಸ್ ನಾಟ್ ಅಕ್ಸೆಪ್ಟಬಲ್ ಅಜೆಕ್ಷನ್ ಇದು ನೀವು ಅಲ್ಲ ಮಾಡಬೇಡಿ ನೋಟ್ ಮಾಡ್ಕೊಳ್ಳಿ ನಾನು ಮಾಡ್ಬೇಡಿ ಅಲ್ಲ ಮಾಡಬೇಡಿ ಇಲ್ಲಿ ಡಿಸ್ಕಷನ್ ಮಾಡ್ಲಿ ಡಿಸ್ಕಷನ್ ಅಲ್ಲ ಒಂದು ಒಂದು ಮಾತನ್ನ ಮಂತ್ರಿಗಳೇ ನೋಡಿ ಒಂದ್ ನಿಮಿಷ ನಾವು ಈ ಚೇರಲ್ಲಿ ಎಲ್ಲ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಬಿಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಅದರ್ವೈಸ್ ಅದರ್ವೈಸ್ ಪಾರ್ಲಿಮೆಂಟ್ ಆಗಿರು ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ನಾವು ಮಾಡ್ಬೋದು ಅದರ್ವೈಸ್ ಅವ್ರು ಮಾತನಾಡ ನೀವೇನು ಮಾಡಬೇಕು ನೀವು ಅದಕ್ಕೆ ಇರೋಂಥದ್ದು ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡೋಕ್ಕೆ ಶಕ್ತಿ ಇದೆ ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡೋಂಥದ್ದನ್ನು ಕೇಳಿ ಅದರಲ್ಲಿ ಏನಾದರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ನೋಡಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶನ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳಿ ನಿಲ್ಸಿ ಅಂದ್ರೆ ಆಗಲ್ಲ ಇದು ಮೇಲ್ಮನೆ ಈ ಒಂದು ನೀ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಿದ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಅದ್ರ ಬಗ್ಗೆ ಇಂಟರ್ಫಿಯರ್ ಆದ್ರೆ ಮೂಲಕ ವಿರೋಧ ಪಕ್ಷದ ನಾಯಕರಲ್ಲಿ ನಾನು ಮನವಿ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶ ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಅದಕ್ಕೆ ನಾವು ಮಾತಾಡ್ತೀವಿ ಮಾಡ್ತೇವೆ ಓಕೆ ಮಾತನಾಡಿ ಮಾತನಾಡಿ